ಎಲ್ಲಿಂದಲೋ ಸಾಲ ಮಾಡಿ ಎಲ್ಲಿಂದಲೋ ಅವರ ಜೀವನವನ್ನು ಒಂದು ಕಟ್ಟಿಕೊಳ್ಳಬೇಕು ಅಂತ ಹೇಳುವ ಕಾರಣದಿಂದ ಸೌಂಡ್ಸ್ ಆಗಿರ್ಬೋದು, ಲೈಟಿಂಗ್ಸ್ ಆಗಿರ್ಬೋದು, ಒಬ್ಬ ಸೌಂಡ್ ಇಂಜಿನಿಯರ್ಗಳು, ಒಬ್ಬ ಸೌಂಡ್ಸಿನ ವ್ಯಕ್ತಿಗಳು ಅದನ್ನು ಪರ್ಚೇಸ್ ಮಾಡಿರ್ತಾರೆ. ಏನೋ ಬರುವಂತಹ ಕೃಷ್ಣ ಜನ್ಮಾಷ್ಟಮಿ, ಏನೋ ಬರುವಂತಹ ಗಣೇಶ ಚತುರ್ಥಿ, ಏನೋ ಬರುವಂತಹ ದಸರಾಗಳಿಗೆ ನಮ್ಮ ಸೌಂಡ್ಸನ್ನು, ಲೈಟಿಂಗ್ಸನ್ನು ಹಾಕಿ ನಮ್ಮ ಜೀವನವನ್ನು ಕೂಡ ಕಟ್ಟಿಕೊಳ್ತೇವೆ ಅಂತ ಹೇಳುವಂಥ ಆಲೋಚನೆ ಅವರ ಮೈಂಡಲ್ಲಿ ಇರ್ತದೆ. ಆ ವಿಚಾರವಾಗಿ ನಾವು ಕೂಡ ಸ್ವತಂತ್ರರಾಗಿ ಬದುಕುತ್ತೇವೆ ಅಂತ ಹೇಳುವ ಕಾರಣದಿಂದ ಇಲ್ಲದ ಹಣದಲ್ಲಿ ಸಾಲವನ್ನ ಮಾಡಿ ಇನ್ವೆಸ್ಟ್ ಮಾಡಿ ಸೌಂಡ್ಸ್, ಲೈಟಿಂಗ್ಸ್ ಅನ್ನು ತೆಗೆದಿರ್ತಾರೆ. ಅವರಿಗೆ ವರ್ಷಕ್ಕೆ ಒಂದೆರಡು ಮೂರು ಬಾರಿ ಸಿಗ್ತಕ್ಕಂಥ ಇಂಥ ಅವಕಾಶಗಳಿಗೆ ಕತ್ತರಿಯನ್ನು ಹಾಕಿದ್ರೆ ಈ ಸೌಂಡ್ಸಿನವರು ಅವರ ಆ ಸೌಂಡ್ ಬಾಕ್ಸ್ ಅನ್ನು ಇಟ್ಟುಕೊಂಡು, ಆ ಲೈಟಿಂಗ್ಸ್ ಅನ್ನು ಇಟ್ಟುಕೊಂಡು ಏನು ಮಾಡಬೇಕು? ಹೋಗಿ ಕೆರೆಗೆ ಹಾರಬೇಕಾ ಅಥವಾ ಅವರೇ ಹೋಗಿ ಹೊಳೆಗೆ ಹಾರಬೇಕಾ? ಇಲ್ಲಿ ತಿಂಗಳು ತಿಂಗಳಾಗುವಾಗ ಒಬ್ಬ ಸೌಂಡ್ಸ್ಗೆ ಇನ್ವೆಸ್ಟ್ ಮಾಡಿರ್ತಾನೆ, ಅವನು ಕಟ್ಟುವಂತ ಹಣವನ್ನ ಬ್ಯಾಂಕಿಗೆ ಹೋಗಿ ಕಟ್ಟಲೇಬೇಕು. ಇಲ್ಲಿ ಲೋನನ್ನು ರಿಕವರಿ ಮಾಡೋರು ಬಂದು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಅವರಿಗೆ ನಮಗೆ ಸೌಂಡ್ ಧ್ವನಿವರ್ಧಕ ಬಳಕೆಗೆ ಅವಕಾಶ ಇಲ್ಲ ಅಂತ ಹೋಗಿ ಬ್ಯಾಂಕ್ನವರ ಜೊತೆ ಹೇಳಿದ್ರೆ ಅವರು ಸುಮ್ಮನೆ ಇರ್ತಾರಾ? ನಮ್ಮ ಹಿಂದೂಸ್ತಾನದಲ್ಲಿ ನಮಗೆ ಯಾವ ರೀತಿಯ ಬೆಲೆ ಇದೆ, ನಮ್ಮ ಒಂದು ಖುಷಿಯನ್ನ ನಾವು ಶಾಂತಿಯುತವಾಗಿ ಅಥವಾ ನಮಗೆ ಬೇಕಾಗಿರುವಂಥ ರೀತಿಯಲ್ಲಿ ನಮಗಿಲ್ಲಿ ಆಚರಣೆ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಈ ಧರ್ಮದ ಹೆಸರಿನಲ್ಲೆಲ್ಲ ಬಂದಿರ್ತಾರಲ್ಲ ಓಟೆಲ್ಲ ಪಡ್ಕೊಂಡು, ಅವರು ಯಾಕೆ ಸುಮ್ಮನೆ ಇದ್ದಾರೆ? ಅವ್ರಿಗೆ ಯಾಕೆ ಇದರ ಬಗ್ಗೆ ವಾಯ್ಸ್ ರೈಸ್ ಮಾಡೋದು ಮಾತ್ರ ಅಲ್ಲ, ಅದರ ಬಗ್ಗೆ ಸರಿಯಾಗಿರುವಂಥ ನಿಲುವನ್ನ ತೆಗೆದುಕೊಂಡು ನಮ್ಮ ನಂಬಿಕೆ, ನಮ್ಮ ಭಾವನೆಗಳಿಗೆ ಒಂದು ಬೆಲೆಯನ್ನ ಕೊಡಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಹೇಳುವಂಥದ್ದು ಇವತ್ತಿನ ನನ್ನ ಪ್ರಶ್ನೆ. ಪ್ರತಿದಿನ ನೀವು ಡಿಜೆಗೆ ಅವಕಾಶ ಕೊಡಿ, ಪ್ರತಿದಿನ ನಾವು ಮೈಕ್ ಹಾಕೊಂಡು ರೋಡಲ್ಲಿ ಓಡಿಸ್ತೀವಿ ಅಂತ ಹೇಳುವಂಥದ್ದನ್ನ ಯಾರು ಇಲ್ಲಿ ಕೇಳೋದಿಲ್ಲ. ವರುಷಕ್ಕೆ ಒಂದೇ ಬಾರಿ ಬರ್ತಕ್ಕಂತಹ ಗಣೇಶ ಚತುರ್ಥಿ ಕಾರ್ಯಕ್ರಮಕ್ಕೆ, ಕೃಷ್ಣ ಜನ್ಮಾಷ್ಟಮಿಗೆ ಒಂದು ನಮ್ಮ ಗಣೇಶನನ್ನ ಒಂದು ವಿಜೃಂಭಣೆಯ ಮೆರವಣಿಗೆಯ ಮೂಲಕ ಕರೆದುಕೊಂಡು ಹೋಗುವುದಕ್ಕೆ ನಮಗೆ ಒಂದು ಅವಕಾಶಗಳೇ ಇಲ್ಲ ಅಂತ ಹೇಳಿದ್ರೆ ಎಷ್ಟರ ಮಟ್ಟಿಗೆ ಇದು ಸರಿ ಅಂತ ಹೇಳುವಂಥದ್ದು ನಮ್ಮೆಲ್ಲರ ಪ್ರಶ್ನೆಯಾಗಿದೆ. ಎಷ್ಟೋ ದೂರ ಹೋಗಿ ಕೆಲಸವನ್ನ ಮಾಡ್ತಿರುವವರು ಕೂಡ ಊರಿಗೆ ಬರ್ತಾರೆ. ಪ್ರತಿದಿನವೂ ಕೂಡ ಬೆಳಗಿನಿಂದ ರಾತ್ರಿ ಮತ್ತೆ ಕೆಲಸ, ಈ ಒತ್ತಡ, ನೆಮ್ಮದಿ ಇಲ್ಲದ ಜೀವನ. ಒಂದು ದಿನ ಬಂದು ಊರಿನಲ್ಲಿ ಕಳೆದು ಹೋಗುವ, ಅಲ್ಲಿ ಬಂದು ಒಂದು ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳಿದ್ರೆ ಇಲ್ಲಿ ಬೇಕಾಗಿರುವಂತ ಖುಷಿಯೇ ಇಲ್ಲ. ಎಲ್ರಿಗೂ ನಮಸ್ಕಾರ, ನಾನು VJ Vikhyath. ಇವತ್ತು ನಾನು ಮಾತಾಡಲಿಕ್ಕೆ ಬಂದಿರುವಂಥ ಟಾಪಿಕ್ ಯಾವುದಪ್ಪ ಅಂತ ಹೇಳಿದ್ರೆ, ನಿಮ್ಗೆಲ್ರಿಗೂ ಗೊತ್ತಿದೆ, ಇನ್ನು ಕೆಲವೇ ದಿನಗಳಲ್ಲಿ ಆಗಸ್ಟ್ ನಮ್ಮ 27ನೇ ತಾರೀಕಿಗೆ ಪ್ರತಿ ವರುಷ ನಡೆಸುವಂತಹ ರೀತಿಯಲ್ಲೇ ಈ ವರುಷ ಕೂಡ ಗಣೇಶ ಚತುರ್ಥಿ ಕಾರ್ಯಕ್ರಮ ಬಂದಿದೆ. ನಾವು ಗಣೇಶ ಚತುರ್ಥಿ ಕಾರ್ಯಕ್ರಮ ಆಗಿರಲಿ ಅಥವಾ ಯಾವುದೇ ಸಾರ್ವಜನಿಕ ಕಾರ್ಯಕ್ರಮ ಆಗಿರಲಿ ಅಥವಾ ಎಂತಹದ್ದೇ ಕಾರ್ಯಕ್ರಮಗಳು ಬಂದರು, ಅದರ ಸಾರ್ವಜನಿಕ ಬಿಟ್ಟರೆ ನಮ್ಮ ಮನೆ ಕಾರ್ಯಕ್ರಮ ಆದರೂ ಕೂಡ ಅಲ್ಲಿ ಬಹಳ ಮುಖ್ಯವಾಗಿ ಇವತ್ತಿನ ದಿನಗಳಲ್ಲಿ ನೋಡ್ತಾ ಇರೋದು ಅಂದ್ರೆ, ಮುಂದುವರಿದಿರುವಂತಹ ಈ ನಮ್ಮ ಯುಗದಲ್ಲಿ ನಾವೆಲ್ಲ ನೋಡ್ತಾ ಇರೋದು ಅಪ್ಡೇಟ್ ಆಗಿರುವಂತಹ ಒಂದಷ್ಟು ಬದಲಾವಣೆಗಳು ಬೇಕು ನಮಗೆ. ಮೊದಲೆಲ್ಲ ಏನ್ ಮಾಡ್ತಾ ಇದ್ರು, ಒಂದು 10, 20, 30, 40 ಜನ ಸೇರಿದ್ರೆ ಅಲ್ಲೇ ಕೂತ್ಕೊಂಡು ಒಬ್ಬ ಮಾತಾಡ್ತಾ ಇದ್ರು. ಆದ್ರೆ ಇವತ್ತು ಬದಲಾವಣೆಗಳು ಆದಾಗ ನಾವು ಕೂಡ ಚೇಂಜಸ್ ಅನ್ನ ಪಡ್ಕೊಳ್ಬೇಕು ಅಂತ ಹೇಳುವಂಥದ್ದು ಪ್ರತಿಯೊಬ್ಬರಿಗೆ ಇದ್ದೇ ಇರ್ತದೆ. ಯಾವ ರೀತಿಯ ಬದಲಾವಣೆಗಳನ್ನ ಇವತ್ತಿನ ದಿನಗಳಲ್ಲಿ ಕಾಣ್ತಾ ಇದೆ ಅಂತ ಹೇಳಿದ್ರೆ, ಮನೆಯ ಒಂದು ಮೆಹಂದಿ ಕಾರ್ಯಕ್ರಮ ಆಗಲಿ, ಮನೆಯ ಗೃಹ ಪ್ರವೇಶ ಆಗಲಿ, ಅಥವಾ ಯಾವುದೇ ಒಂದು ಕಾರ್ಯಕ್ರಮಗಳಿದ್ರು ಕೂಡ ಫುಲ್ ಫುಲ್ ಲೈಟಿಂಗ್ಸ್ ಅನ್ನ ಹಾಕಿ, ಡಿಜೆ ಹಾಕಿ, ಒಂದು ಸೌಂಡ್ ಸಿಸ್ಟಮ್ ಹಾಕಿ, ಅದರ ಮೂಲಕ ನಮ್ಮ ಮನೆಯ ಕಾರ್ಯಕ್ರಮದ ಒಂದು ವೈಭವವನ್ನ ನಾವು ಆನಂದಿಸ್ಕೊಳ್ಬೇಕು ಅಂತ ಹೇಳೋದ್ರ ಬಗ್ಗೆ ಪ್ರತಿಯೊಬ್ಬರು ಕೂಡ ಆಲೋಚನೆಯನ್ನ ಮಾಡ್ತಾ ಇರ್ತಾರೆ. ಆದ್ರೆ ಇವಾಗ ಬಂದಿರುವಂತಹ ಹಲವಾರು ಸುತ್ತೋಲೆಗಳು, ಕಾನೂನುಗಳು ಎಲ್ಲವನ್ನ ಕೂಡ ನುಚ್ಚು ನೂರು ಮಾಡಿದೆ. ಇಲ್ಲಿ ವರುಷಕ್ಕೆ ಒಂದು ಸಲ ಬರ್ತಕ್ಕಂತಹ ನಮ್ಮ ಹಿಂದೂಗಳ ಹಬ್ಬ ಗಣೇಶ ಚತುರ್ಥಿ, ಇದಕ್ಕೆ ಬೇಕಾಗಿರುವಂತಹ ಒಂದು ಡಿಜೆ, ಇದಕ್ಕೆ ಬೇಕಾಗಿರುವಂತಹ ಒಂದು ಸೌಂಡಿನ ಅಳವಡಿಕೆ, ಇದು ಯಾವುದೂ ಮಾಡಬಾರ್ದು ಅಂತ ಹೇಳಿದ್ರೆ ನಮ್ಮ ಹಿಂದೂಸ್ತಾನದಲ್ಲಿ ನಮಗೆ ಯಾವ ರೀತಿಯ ಬೆಲೆ ಇದೆ, ನಮ್ಮ ಒಂದು ಖುಷಿಯನ್ನ ನಾವು ಶಾಂತಿಯುತವಾಗಿ ಅಥವಾ ನಮಗೆ ಬೇಕಾಗಿರುವಂಥ ರೀತಿಯಲ್ಲಿ ನಮಗಿಲ್ಲಿ ಆಚರಣೆ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಈ ಧರ್ಮದ ಹೆಸರಿನಲ್ಲೆಲ್ಲ ಬಂದಿರ್ತಾರಲ್ಲ ಓಟೆಲ್ಲ ಪಡ್ಕೊಂಡು, ಅವರು ಯಾಕೆ ಸುಮ್ಮನೆ ಇದ್ದಾರೆ? ಅವ್ರಿಗೆ ಯಾಕೆ ಇದರ ಬಗ್ಗೆ ವಾಯ್ಸ್ ರೈಸ್ ಮಾಡೋದು ಮಾತ್ರ ಅಲ್ಲ, ಅದರ ಬಗ್ಗೆ ಸರಿಯಾಗಿರುವಂತ ನಿಲುವನ್ನ ತೆಗೆದುಕೊಂಡು ನಮ್ಮ ನಂಬಿಕೆ, ನಮ್ಮ ಭಾವನೆಗಳಿಗೆ ಒಂದು ಬೆಲೆಯನ್ನ ಕೊಡಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಹೇಳುವಂಥದ್ದು ಇವತ್ತಿನ ನನ್ನ ಪ್ರಶ್ನೆ. ಕೇವಲ ಇದು ನನ್ನ ಪ್ರಶ್ನೆಯಾಗಿ ಮಾತ್ರ ಇವತ್ತು ಉಳಿದಿಲ್ಲ, ಸಾವಿರಾರು ಲಕ್ಷಾಂತರ ಮಂದಿಯ ಪ್ರಶ್ನೆಯಾಗಿ ಉಳಿದಿದೆ. ಪ್ರತಿದಿನ ನೀವು ಡಿಜೆಗೆ ಅವಕಾಶ ಕೊಡಿ, ಪ್ರತಿದಿನ ನಾವು ಮೈಕ್ ಹಾಕೊಂಡು ರೋಡಲ್ಲಿ ಓಡಿಸ್ತೀವಿ ಅಂತ ಹೇಳುವಂಥದ್ದನ್ನ ಯಾರು ಇಲ್ಲಿ ಕೇಳೋದಿಲ್ಲ. ವರುಷಕ್ಕೆ ಒಂದೇ ಬಾರಿ ಬರ್ತಕ್ಕಂತಹ ಗಣೇಶ ಚತುರ್ಥಿ ಕಾರ್ಯಕ್ರಮಕ್ಕೆ, ಕೃಷ್ಣ ಜನ್ಮಾಷ್ಟಮಿಗೆ ಒಂದು ನಮ್ಮ ಗಣೇಶನನ್ನ ಒಂದು ವಿಜೃಂಭಣೆಯ ಮೆರವಣಿಗೆಯ ಮೂಲಕ ಕರೆದುಕೊಂಡು ಹೋಗುವುದಕ್ಕೆ ನಮಗೆ ಒಂದು ಅವಕಾಶಗಳೇ ಇಲ್ಲ ಅಂತ ಹೇಳಿದ್ರೆ ಎಷ್ಟರ ಮಟ್ಟಿಗೆ ಇದು ಸರಿ ಅಂತ ಹೇಳುವಂಥದ್ದು ನಮ್ಮೆಲ್ಲರ ಪ್ರಶ್ನೆಯಾಗಿದೆ. ಎಲ್ಲರೂ ಬಂದು ಮಾತಾಡೋದಕ್ಕೆ ಅವರಿಗೆ ಆಗಲ್ಲ ಅಂತ ಹೇಳೋ ಕಾರಣದಿಂದ ಸಾಕಷ್ಟು ಮಂದಿ ನನಗೆ ಹೇಳಿದ್ರು. ಜೊತೆಗೆ ನಮ್ಮ ಮನಸ್ಸಲ್ಲಿರುವಂತಹ ಭಾವನೆಗಳು ಕೂಡ ಅದೇ. ಒಂದು ಗಣೇಶ ಚತುರ್ಥಿ ಅಂತ ಹೇಳಿದಾಗ ಎಷ್ಟೋ ದೂರ ಹೋಗಿ ಕೆಲಸವನ್ನ ಮಾಡ್ತಿರುವವರು ಕೂಡ ಊರಿಗೆ ಬರ್ತಾರೆ. ಪ್ರತಿದಿನವೂ ಕೂಡ ಬೆಳಗಿನಿಂದ ರಾತ್ರಿ ಮತ್ತೆ ಕೆಲಸ, ಈ ಒತ್ತಡ, ನೆಮ್ಮದಿ ಇಲ್ಲದ ಜೀವನ. ಒಂದು ದಿನ ಬಂದು ಊರಿನಲ್ಲಿ ಕಳೆದು ಹೋಗುವ, ಅಲ್ಲಿ ಬಂದು ಒಂದು ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳಿದ್ರೆ ಇಲ್ಲಿ ಬೇಕಾಗಿರುವಂಥ ಖುಷಿಯೇ ಇಲ್ಲ. ಗಣೇಶನನ್ನ ನಾವು ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡ್ಕೊಳ್ತೇವೆ. ಪ್ರತಿದಿನ ನಾವು ದೇವಸ್ಥಾನಕ್ಕೆ ಹೋದ್ರೂ ಕೂಡ ಗಣೇಶನನ್ನ ನಾವು ಭಕ್ತಿಯಿಂದ ಒಂದು ನಮಸ್ಕಾರ ಮಾಡಿ ನಮ್ಮ ಕಷ್ಟ, ನೋವು, ದುಃಖ, ದುಮ್ಮಾನಗಳನ್ನು ಹೇಳ್ಕೊಂಡು ಬರುವುದು ಓಕೆ. ಆದರೆ ಒಂದು ಅರ್ಥದಲ್ಲಿ ಬಾಲಗಂಗಾಧರನಾಥ ತಿಲಕರವರು ಪ್ರಾರಂಭ ಮಾಡಿರೋದೇ ಗಣೇಶ ಚತುರ್ಥಿಯನ್ನ ನಮ್ಮ ಹಿಂದೂಗಳ ಒಗ್ಗಟ್ಟಿಗಾಗಿ, ನಮ್ಮ ಸ್ವಾತಂತ್ರ್ಯವನ್ನ ಪಡೆಯುವುದಕ್ಕೆ ಬೇಕಾಗಿ. ಇಂಥ ಸಂದರ್ಭದಲ್ಲಿ ಗಣೇಶನನ್ನ ಇಡೀ ಊರಿಗೆ ಊರೇ ಸೇರಿ ಒಂದು ಮೆರವಣಿಗೆಯಲ್ಲಿ ಕೊಂಡೊಯ್ತೇವೆ, ಅದಕ್ಕೊಂದು ಡಿಜೆ ಇರಲಿ ಅಂತ ಹೇಳಿದಾಗ ಯಾಕೆ ಈ ಧ್ವನಿವರ್ಧಕ ಬಳಕೆಗೆ ಕತ್ತರಿಯನ್ನ ಹಾಕ್ತಾ ಇದ್ದೀರಿ ಅಂತ ಹೇಳುವಂಥದ್ರ ಬಗ್ಗೆ ಬಹಳ ನೋವಿದೆ. ದಯವಿಟ್ಟು ಯಾವುದೇ ಒಬ್ಬ ವ್ಯಕ್ತಿಗಳು, ಯಾವುದೇ ಒಬ್ಬ ಜನಾಂಗ, ಇಲ್ಲಿರುವಂತಹ ವ್ಯಕ್ತಿಗಳು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಇವತ್ತು ನಮಿಗಾಗಿರುವಂತಹ ತೊಂದರೆ, ನಮ್ಮ ಭಾವನೆಗಳಿಗಾಗಿರುವಂತಹ ನೋವುಗಳಿಗೆ ಮುಂದೊಂದಿನ ಯಾವ ರೀತಿ ಉತ್ತರವನ್ನ ಕೊಡಬೇಕು ಅಂತ ಹೇಳೋದ್ರ ಬಗ್ಗೆ ಅವರೇ ಆಲೋಚನೆಯನ್ನ ಮಾಡಿದ್ದಾರೆ. ಹಾಗೇನೆ ಇಲ್ಲಿ ವರ್ಷ ಪೂರ್ತಿ ಮಳೆ ಆಯಿತು ಅಥವಾ ಇನ್ನೇನೋ ಕಾರ್ಯಕ್ರಮಗಳಿಲ್ಲದ ಸಂದರ್ಭದಲ್ಲಿ ಎಲ್ಲಿಂದಲೋ ಸಾಲ ಮಾಡಿ ಎಲ್ಲಿಂದಲೋ ಅವರ ಜೀವನವನ್ನು ಒಂದು ಕಟ್ಟಿಕೊಳ್ಳಬೇಕು ಅಂತ ಹೇಳುವ ಕಾರಣದಿಂದ ಸೌಂಡ್ಸ್ ಆಗಿರ್ಬೋದು, ಲೈಟಿಂಗ್ಸ್ ಆಗಿರ್ಬೋದು, ಒಬ್ಬ ಸೌಂಡ್ ಇಂಜಿನಿಯರ್ಗಳು, ಒಬ್ಬ ಸೌಂಡ್ಸಿನ ವ್ಯಕ್ತಿಗಳು ಅದನ್ನು ಪರ್ಚೇಸ್ ಮಾಡಿರ್ತಾರೆ. ಏನೋ ಬರುವಂತಹ ಕೃಷ್ಣ ಜನ್ಮಾಷ್ಟಮಿ, ಏನೋ ಬರುವಂತಹ ಗಣೇಶ ಚತುರ್ಥಿ, ಏನೋ ಬರುವಂತಹ ದಸರಾಗಳಿಗೆ ನಮ್ಮ ಸೌಂಡ್ಸನ್ನು, ಲೈಟಿಂಗ್ಸನ್ನು ಹಾಕಿ ನಮ್ಮ ಜೀವನವನ್ನು ಕೂಡ ಕಟ್ಟಿಕೊಳ್ತೇವೆ ಅಂತ ಹೇಳುವಂಥ ಆಲೋಚನೆ ಅವರ ಮೈಂಡಲ್ಲಿ ಇರ್ತದೆ. ಆ ವಿಚಾರವಾಗಿ ನಾವು ಕೂಡ ಸ್ವತಂತ್ರರಾಗಿ ಬದುಕುತ್ತೇವೆ ಅಂತ ಹೇಳುವ ಕಾರಣದಿಂದ ಇಲ್ಲದ ಹಣದಲ್ಲಿ ಸಾಲವನ್ನ ಮಾಡಿ ಇನ್ವೆಸ್ಟ್ ಮಾಡಿ ಸೌಂಡ್ಸ್ ಲೈಟಿಂಗ್ಸ್ ಅನ್ನು ತೆಗೆದಿರ್ತಾರೆ. ಅವರಿಗೆ ವರ್ಷಕ್ಕೆ ಒಂದೆರಡು ಮೂರು ಬಾರಿ ಸಿಗ್ತಕ್ಕಂಥ ಇಂಥ ಅವಕಾಶಗಳಿಗೆ ಕತ್ತರಿಯನ್ನು ಹಾಕಿದ್ರೆ ಈ ಸೌಂಡ್ಸಿನವರು ಅವರ ಆ ಸೌಂಡ್ ಬಾಕ್ಸ್ ಅನ್ನು ಇಟ್ಟುಕೊಂಡು, ಆ ಲೈಟಿಂಗ್ಸ್ ಅನ್ನು ಇಟ್ಟುಕೊಂಡು ಏನು ಮಾಡಬೇಕು? ಹೋಗಿ ಕೆರೆಗೆ ಹಾರಬೇಕಾ ಅಥವಾ ಅವರೇ ಹೋಗಿ ಹೊಳೆಗೆ ಹಾರಬೇಕಾ? ಆ ಸಾಲವನ್ನು ತುಂಬುವುದಕ್ಕೆ ಇರುವಂತಹ ಒಂದೇ ಒಂದು ಅವರಿಗಿರುವಂತಹ ಅವಕಾಶ ಅಂತ ಹೇಳಿದ್ರೆ ಆ ಒಂದು ಕಾರ್ಯಕ್ರಮಗಳಿಗೆ ಅವರು ಬಳಸ್ತಕ್ಕಂಥ ಸೌಂಡ್ಸ್ ಅಂಡ್ ಲೈಟಿಂಗ್ಸ್. ಇಂತಹ ಸೌಂಡ್ಸ್ ಲೈಟಿಂಗ್ಸ್ಗಳಿಗೆ ಅವಕಾಶವನ್ನ ಈ ಸೌಂಡ್ಸಿನವರಿಗೆ ನಾವು ಕೊಡದೇ ಇದ್ರೆ ಅವರು ಮಾಡಿರುವಂತಹ ಸಾಲವನ್ನು ತುಂಬುವುದಕ್ಕೆ ಯಾರು ಸೌಂಡ್ಸ್ ಅನ್ನ ಅಳವಡಿಸಬೇಡಿ ಅಂತ ಹೇಳಿರ್ತೀರೋ ಅವರು ಬಂದು ಕೊಡ್ತೀರಾ? ಇಲ್ಲಿ ತಿಂಗಳು ತಿಂಗಳಾಗುವಾಗ ಒಬ್ಬ ಸೌಂಡ್ಸ್ಗೆ ಇನ್ವೆಸ್ಟ್ ಮಾಡಿರ್ತಾನೆ, ಅವನು ಕಟ್ಟುವಂತ ಹಣವನ್ನ ಬ್ಯಾಂಕಿಗೆ ಹೋಗಿ ಕಟ್ಟಲೇಬೇಕು. ಇಲ್ಲಿ ಲೋನನ್ನು ರಿಕವರಿ ಮಾಡೋರು ಬಂದು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಅವರಿಗೆ ನಮಗೆ ಸೌಂಡ್ ಧ್ವನಿವರ್ಧಕ ಬಳಕೆಗೆ ಅವಕಾಶ ಇಲ್ಲ ಅಂತ ಹೋಗಿ ಬ್ಯಾಂಕ್ನವ್ರ ಜೊತೆ ಹೇಳಿದ್ರೆ ಅವರು ಸುಮ್ಮನೆ ಇರ್ತಾರಾ? ನೀವು ಸೌಂಡ್ಸ್ ಅನ್ನ ಬಳಸೋದು ಬೇಡ ಅಂತ ಹೇಳುವಂತಹ ಸುತ್ತೋಲೆಯನ್ನ ತನ್ನಿ. ಅದೇ ರೀತಿ ಆ ಕಡೆ ಬ್ಯಾಂಕ್ ಅವರಿಗೂ ಕೂಡ ಹೇಳಿ, ಅವರು ಸಾಲದಿಂದ ಏನಾದರೂ ನಿಮ್ಮ ಬ್ಯಾಂಕಿನಿಂದ ಸಾಲ ತೆಗೆದುಕೊಂಡು ಸೌಂಡ್ಸ್ ಲೈಟಿಂಗ್ಸ್ ಅನ್ನ ಪರ್ಚೇಸ್ ಮಾಡಿದ್ರೆ ನೀವು ಕೂಡ ಅವರಿಂದ ಪಡ್ಕೊಳ್ಬೇಡಿ ಹಣವನ್ನ ಅಂತ ಈ ರೀತಿ ಕೂಡ ಒಂದು ಸುತ್ತೋಲೆಯನ್ನು ತನ್ನಿ. ಯಾಕೆಂತ ಹೇಳಿದ್ರೆ ಇಲ್ಲಿ ಅಷ್ಟು ಸುಲಭ ಇಲ್ಲ. ಒಂದು ಜೀವನವನ್ನು ನಡೆಸುವಂತಹ ಸಲುವಾಗಿ ಅವರು ಮಾಡಿರ್ತಕ್ಕಂತಹ ಒಂದು ಸಾಲಗಳಿಗೆ ಯಾವ ರೀತಿ ರಿಕವರಿ ಮಾಡ್ಕೊಳ್ಬೇಕು ಅವರು? ಎಲ್ಲವೂ ಒಂದರಿಂದ ಮತ್ತೊಂದರ ಜೀವನವು ನಡೀತಾ ಇರ್ತದೆ, ಒಂದು ವಿಚಾರದಿಂದ ಮತ್ತೊಂದು. ಈಗ ಇಲ್ಲಿ ಡಿಜೆ ಇಲ್ಲ ಅಂತ ಹೇಳಿದ್ರೆ ಮತ್ತೊಬ್ಬ ಹಸಿವಿನಿಂದ ಮಲಗಬೇಕು. ಹಾಗಿರುವಾಗ ದಯವಿಟ್ಟು ಪ್ರತಿಯೊಬ್ಬರ ಭಾವನೆ, ಪ್ರತಿಯೊಬ್ಬರ ಹೊಟ್ಟೆಯ ಹಸಿವು, ಪ್ರತಿಯೊಬ್ಬರ ನೋವಿನ ಬಗ್ಗೆ ಕೂಡ ಆಲೋಚನೆಯನ್ನ ಮಾಡಿ ದಯವಿಟ್ಟು ಕಾನೂನುಗಳನ್ನ ತನ್ನಿ ಅಂತ ನಾನು ಕೇಳಿಕೊಳ್ತಾ ಇರೋದು. ಈ ಬೇಕಾಬಿಟ್ಟಿ ಏನೋ ಗಲಾಟೆ ಆಗುತ್ತೆ, ಇಷ್ಟರವರೆಗೆ ಆ ರೀತಿಯ ಗಲಾಟೆಯನ್ನ ಮಾಡೋದಕ್ಕೆ ಯಾರು ಕೂಡ ಹೋಗಿಲ್ಲ. ದಯವಿಟ್ಟು ಒಂದು ಆಲೋಚನೆ ಇರಲಿ, ಮತ್ತೊಬ್ಬರ ಕಷ್ಟದ ಬಗ್ಗೆ ಅರಿವಿರಲಿ. ಇದೆಲ್ಲವನ್ನ ಕಂಡುಕೊಂಡಾಗ ಮಾತ್ರ ಒಬ್ಬ ರಾಜಕಾರಣಿಯಾಗಿ ಅಥವಾ ಒಂದು ಸರ್ಕಾರವನ್ನು ನಡೆಸಕ್ಕಂಥ ವ್ಯಕ್ತಿಗಳು ಜನರ ಮನಸ್ಸಲ್ಲಿ ಉಳಿದುಕೊಳ್ಳುವುದಕ್ಕೆ ಸಾಧ್ಯ. ನಿಮಗೆ ಬೇಕಾಬಿಟ್ಟಿ ಜನರ ಭಾವನೆಗಳಿಗೆ ನೋವನ್ನು ತಂದು ಯಾರೂ ಕೂಡ ಮುಂದುವರಿದವರಿಲ್ಲ. ದಯವಿಟ್ಟು ಒಂದು ರಿಕ್ವೆಸ್ಟ್ ಅನ್ನು ಎಲ್ಲರ ಪರವಾಗಿ ನಾನು ಮಾಡ್ಕೊಳ್ತಾ ಇರೋದು. ಸಾಕಷ್ಟು ಮಂದಿ ಸೌಂಡ್ಸ್ ಅವರು, ಸಾಕಷ್ಟು ಮಂದಿ ಲೈಟಿಂಗ್ಸ್ ಅವರು ನನಗೆ ಮೆಸೇಜನ್ನು ಮಾಡಿರೋ ಕಾರಣದಿಂದ ಇವತ್ತಿನ ಈ ಒಂದು ಎಪಿಸೋಡನ್ನು ಮಾಡ್ತಾ ಇರೋದು ನಾನು. ಪ್ಲೀಸ್ ಅವರಿಗೂ ಒಂದು ಅವಕಾಶವನ್ನ ಮಾಡಿಕೊಡಿ. ಅವರ ಜೀವನಕ್ಕೂ, ಸೌಂಡ್ಸ್ ಲೈಟಿಂಗ್ಸ್ನ ಅವರ ಜೀವನಕ್ಕೂ ಒಂದು ಶಕ್ತಿಯನ್ನು ತುಂಬುವುದಕ್ಕೆ ಬೇಕಾಗಿ ಒಂದು ಅವಕಾಶ, ಶಾಂತಿಯುತವಾಗಿರುವಂತಹ ಯಾವುದೇ ಒಂದು ಡಿಜೆಯ ಯಾವುದೇ ಒಂದು ಸೌಂಡ್ಸ್ ಲೈಟಿಂಗ್ಸ್ ಕೂಡ ಅವಕಾಶವನ್ನು ಮಾಡಿಕೊಡಿ. ಎಲ್ಲರೂ ಬದುಕಲಿ. ಈ ಭೂಮಿ ಮೇಲೆ, ಈ ಸಮಾಜದಲ್ಲಿ ಕೇವಲ ಒಂದು ವರ್ಗ ಮಾತ್ರ ಬದುಕೋದು ಬೇಡ. ಎಲ್ರಿಗೂ ಕಷ್ಟಪಟ್ಟು ದುಡಿದು ಬದುಕುತ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಅವಕಾಶವನ್ನ ದಯವಿಟ್ಟು ಮಾಡಿಕೊಡಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳಿಕೊಳ್ತಾ ಇರೋದು. ಪ್ಲೀಸ್ ಎಲ್ಲರ ಭಾವನೆಗಳಿಗೆ ಬೆಲೆಯನ್ನು ಕೊಡುವಂತಹ ಕ್ಷಣ ಬರಲಿ. ಇದರ ಮೂಲಕ ನಮ್ಮ ಹಬ್ಬ ಹರಿದಿನಗಳು ಬಹಳ ಚೆನ್ನಾಗಿ ನಡೀಲಿ, ಅದರ ಮೂಲಕ ಎಲ್ಲರ ಬದುಕು ಕೂಡ ಕಟ್ಟಿಕೊಳ್ಳುವಂತಾಗಲಿ ಅಂತ ಈ ಸಂದರ್ಭದಲ್ಲಿ ಕೇಳಿಕೊಳ್ತೇನೆ. ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಯಾವುದೇ ಒಬ್ಬ ವ್ಯಕ್ತಿಯ ಮಾತುಗಳು ಕೂಡ ಕೇಳಬೇಕು, ಅದು ಜನರ ಮನಸ್ಸಿಗೆ ತಲುಪಬೇಕಂತ ಹೇಳಿದ್ರೆ ಅಲ್ಲಿ ಸೌಂಡ್ಸ್ ಇರಲೇಬೇಕು. ಅಂತ ಸೌಂಡ್ಸನ್ನು ಅವರಿಗೆ ಏನೋ ಒಂದೆರಡು ಕಾರ್ಯಕ್ರಮಗಳ ಮೂಲಕ ಅವರು ಅವರಿಗೆ ಬೇಕಾಗಿರುವಂಥ ಸಂಪಾದನೆಯನ್ನು ಮಾಡ್ಕೊಳ್ತಾರೆ ಅಂತ ಹೇಳುವ ಸಂದರ್ಭದಲ್ಲಿ ಅವರ ಜೇಬಿಗೆ, ಅವರ ಹೊಟ್ಟೆಗೆ ಕತ್ತರಿಯನ್ನು ಹಾಕುವ ಕೆಲಸವನ್ನ ಮಾಡಿದರೆ ಖಂಡಿತವಾಗ್ಲೂ ಅವರು ಮತ್ತೆ ತಿರುಗಿ ನಿಲ್ತಾರೆ. ಮುಂದೊಂದಿನ ನಡೆಯುವಂಥ ಕಾರ್ಯಕ್ರಮಗಳಿಗೆ ಅವರೇ ಸೌಂಡ್ಸನ್ನು ಕೊಡೋದಿಲ್ಲ ಅಂತ ಹೇಳಿದರೆ ಇಲ್ಲಿ ಏನು ಮಾಡೋದಕ್ಕೂ ಸಾಧ್ಯ ಇಲ್ಲ. ಒಬ್ಬ ಸೌಂಡ್ಸ್, ಲೈಟಿಂಗ್ಸ್ ಕಾರ್ಯಕ್ರಮ ಬಹಳ ಚೆನ್ನಾಗಿ ನಡಿಬೇಕಿದ್ರೆ ಅದರ ಹಿಂಭಾಗದಲ್ಲಿ ಕೆಲಸ ಮಾಡುವಂಥ ಇವರ ಕಷ್ಟವನ್ನು ಕೂಡ ಅರಿತು ಹೆಜ್ಜೆಯನ್ನ ಮುಂದಕ್ಕೆ ಇಡೋಣ ಅಂತ ಹೇಳಿಕೊಳ್ತಾ, ದಯವಿಟ್ಟು ಒಳ್ಳೆಯ ದಿನ ಬರಲಿ. ಯಾರು ಕೂಡ ನೋವಿನೊಂದಿಗೆ ಜೀವನ ನಡೆಸೋದು ಬೇಡ, ಖುಷಿಯಿಂದ ಜೀವನವನ್ನು ನಡೆಸಲಿ. ಸರ್ಕಾರ ಕೂಡ ಈ ಬಗ್ಗೆ ಆಲೋಚನೆಯನ್ನ ಮಾಡಿ ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೇನೆ. Thank you.